ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಹಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು. ಇವತ್ತು ಒಂದು ಹೊಸ ವಿಷಯದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ತರಗತಿಯಲ್ಲಿ ನಾವು ಪಕ್ಷ ಪದ್ಧತಿ ಹೇಗೆ, ಆ ಪಕ್ಷಗಳು ಹೇಗೆ ಕೆಲಸ ಮಾಡ್ತವೆ, ಪಕ್ಷ ಪದ್ಧತಿಯಲ್ಲಿ ಇಡೀ ಜಗತ್ತಿನಾದ್ಯಂತ ಎಷ್ಟು ಸ್ವರೂಪಗಳಿದಾವೆ, ಅವು ಯಾವ ದೇಶಗಳಲ್ಲಿ ಎಂಥ ಪಕ್ಷ ಪದ್ಧತಿ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ರಾಜಕೀಯ ಪಕ್ಷಗಳು ಹಲವಾರು ದೇಶಗಳಲ್ಲಿ ಹಲವಾರು ರೀತಿಯಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಕೆಲವು ದೇಶಗಳು ಬಹಳ ವಿಶಿಷ್ಟವಾದಂಥ ರೀತಿಯಲ್ಲಿ ರಾಜಕೀಯ ಪಕ್ಷಗಳು ಇರುವಂಥದ್ದು. ಆದರೆ ಭಾರತೀಯ ರಾಜಕೀಯ ಪಕ್ಷಗಳಲ್ಲಿ ಇದು ಸಂವಿಧಾನೇತರ ಬೆಳವಣಿಗೆ ಆಗಿರುವಂಥದ್ದು. ಇಲ್ಲಿ ಭಾರತ ಸಂವಿಧಾನದಲ್ಲಿ ಯಾವುದೇ ರಾಜಕೀಯ ಪಕ್ಷದ ಬಗ್ಗೆ ವಿವರಣೆ ಇಲ್ಲ. ಹಾಗಾಗಿ ಭಾರತದಲ್ಲಿ ಬಹಳ ವಿಶೇಷವಾದಂಥ ಪಕ್ಷ ಪದ್ಧತಿ ಇರುವಂಥದ್ದು. ನಾವು ಈ ಪ್ರಶ್ನೆಗೆ ಉತ್ತರ ಬರೆಯೋಕ್ಕಿಂತ ಮುಂಚೆ ಮೊದಲು ರಾಜಕೀಯ ಪಕ್ಷ ಅಂದ್ರೆ ಏನು ಅನ್ನುವಂಥ ಅರ್ಥವನ್ನು ನಾವು ಬರಿಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇದ್ರಿ ರಾಜಕೀಯ ಪಕ್ಷದ ಅರ್ಥ ಹೆಂಗಿರುತ್ತೆ ಏನು ಅನ್ನುವಂಥದ್ದು. ರಾಜಕೀಯ ಪಕ್ಷಗಳೆಂದರೆ ಸಾಮಾನ್ಯ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ಅಧಿಕಾರವನ್ನು ಪಡೆಯುವ ಉದ್ದೇಶದಿಂದ ಸಂಘಟಿತವಾಗಿರುವ ಜನಸಮೂಹ ಆಗಿರುವಂಥದ್ದು. ಅದೇ ರೀತಿ ಒಬ್ಬ ರಾಜಕೀಯ ತಜ್ಞ ಎಡ್ಮಂಡ್ ಬರ್ಕ್ ಅವರು ಹೇಳೋ ಪ್ರಕಾರ, ಅವರ ಒಂದು ವ್ಯಾಖ್ಯೆ ಮಾಡುವ ಪ್ರಕಾರ, ಕೆಲವು ಸಾಮಾನ್ಯ ತತ್ವಗಳ ಆಧಾರದ ಮೇಲೆ ರಾಜಕೀಯ ಹಿತಾಸಕ್ತಿಗಳನ್ನು ಸಾಧಿಸಲು ಶ್ರಮಿಸುವ ಸಂಘಟಿತ ಗುಂಪೇ ರಾಜಕೀಯ ಪಕ್ಷ ಅಂತ ಎಡ್ಮಂಡ್ ಬರ್ಗ್ ಅವರು ಹೇಳುವಂಥದ್ದು. ಈ ರಾಜಕೀಯ ಪಕ್ಷಗಳು ಅವರ ಅಂತಿಮ ಗುರಿ, ಅಂತಿಮವಾದಂತ ಏಮ್ ಏನಿರುತ್ತೆ ಅದು ರಾಜಕೀಯ ಅಧಿಕಾರವನ್ನ ಅನುಭವಿಸೋದಾಗಿರುತ್ತೆ. ಹಂಗಾಗಿ ರಾಜಕೀಯ ಪಕ್ಷಗಳು ಚುನಾವಣೆಯಲ್ಲಿ ಗೆಲ್ಲೋದಕ್ಕೋಸ್ಕರ ಶತಾಯಗತಾಯ ಎಲ್ಲಾ ಪ್ರಯತ್ನಗಳನ್ನ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಆಧುನಿಕ ಪ್ರಜಾಸತ್ತಾತ್ಮಕ ಸರ್ಕಾರಗಳಲ್ಲಿ ರಾಜಕೀಯ ಪಕ್ಷಗಳು ಬಹಳ ಮುಖ್ಯವಾದಂತಹ ಕಾರ್ಯನಿರ್ವಹಿಸ್ತವೆ. ರಾಜಕೀಯ ಪಕ್ಷಗಳು ಇಲ್ಲದೇನೆ ಆಧುನಿಕ ಪ್ರಜಾಸತ್ತಾತ್ಮಕ ಅಥವಾ ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಊಹೆ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಚುನಾವಣೆ ಮತ್ತು ರಾಜಕೀಯ ಪಕ್ಷ ಇವೆರಡು ಒಂದು ರಥದ ಎರಡು ಗಾಲಿಗಳಿದ್ದಂತೆ, ಎರಡು ಚಕ್ರಗಳಿದ್ದಂತೆ. ಯಾವುದಾದ್ರೂ ಒಂದು ಚಕ್ರ ಇಲ್ಲ ಅಂತಂದ್ರೆ ರಥ ಉರುಳಿಸೋದು ಬಹಳ ಕಷ್ಟ ಆಗ್ತದೆ. ಅಷ್ಟರ ಮಟ್ಟಿಗೆ ಇವತ್ತು ರಾಜಕೀಯ ಪಕ್ಷಗಳು ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ತಮ್ಮ ಹಿಡಿತವನ್ನ ಸಾಧಿಸಿರುವಂತದ್ದು. ಇನ್ನು ಪಕ್ಷ ಪದ್ಧತಿ ಸ್ವರೂಪಕ್ಕೆ ನಾವು ಬಂದಾಗ ಎಷ್ಟು ಪಕ್ಷಗಳು ಇಡೀ ಜಗತ್ತಿನಲ್ಲಿ ಇದಾವೆ ಅಂತ ನಾವು ನೋಡ್ತಾ ಹೋದಾಗ, ಇಡೀ ಜಗತ್ತಿನಾದ್ಯಂತ ನಾವು ಮೂರು ರೀತಿಯ ಪಕ್ಷ ಪದ್ಧತಿಯನ್ನ ನೋಡ್ತಾ ಇದ್ದೀವಿ. ಒಂದು ಏಕಪಕ್ಷ ಪದ್ಧತಿ, ಎರಡನೇದು ದ್ವಿಪಕ್ಷ ಪದ್ಧತಿ, ಮೂರನೇದು ಬಹುಪಕ್ಷ ಪದ್ಧತಿ ಅಂತ ಹೇಳಿ ಕರಿತೀವಿ. ಇದರ ಅರ್ಥ ಏನು ಅಂತ ನೋಡ್ತಾ ಹೋದಾಗ ನಾವು ಮೊದಲನೇದಾಗಿ ಏಕಪಕ್ಷ ಪದ್ಧತಿ ಅಂತ ನೋಡ್ತೀವಿ. ಸಿಂಗಲ್ ಪಾರ್ಟಿ ಸಿಸ್ಟಮ್. ಇಡೀ ದೇಶಾದ್ಯಂತ ಕೇವಲ ಒಂದೇ ರಾಜಕೀಯ ಪಕ್ಷ ಅಸ್ತಿತ್ವದಲ್ಲಿದ್ದರೆ ಅದನ್ನ ಏಕಪಕ್ಷ ಪದ್ಧತಿ ಅಂತೇಳಿ ಕರಿತೀವಿ. ನಮ್ಮ ಪಕ್ಕದ ದೇಶ ಚೀನಾ. ಚೀನಾದಲ್ಲಿ ಒಂದೇ ರಾಜಕೀಯ ಪಕ್ಷ ಇರುವಂತದ್ದು, ಅದು ಚೈನೀಸ್ ಕಮ್ಯುನಿಸ್ಟ್ ಪಕ್ಷ ಅಂತೇಳಿ ನಾವು ಕರಿತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ರಿ ಕಮ್ಯುನಿಸ್ಟ್ ಪಕ್ಷದ ಒಂದು ಧ್ವಜ ಗುರುತು. ಒನ್ ಪಾರ್ಟಿ ಸಿಸ್ಟಮ್ ಚೈನಾ ಬಹಳ ಉತ್ತಮವಾದಂತ ಉದಾಹರಣೆ ಆಗಿರ್ತದೆ. ನೇರವಾಗಿ 2 ಅಂಕಕ್ಕೆ ನಿಮಗೆ ಪ್ರಶ್ನೆ ಬಂದ್ಬಿಡುತ್ತೆ, ಏಕಪಕ್ಷ ಪದ್ಧತಿ ಅಂದ್ರೆ ಏನು, ಉದಾಹರಣೆ ಕೊಡಿ ಅಂತೇಳಿ. ಏಕಪಕ್ಷ ಪದ್ಧತಿ ಅಂದ್ರೆ ಇಡೀ ದೇಶಾದ್ಯಂತ ಒಂದೇ ರಾಜಕೀಯ ಪಕ್ಷ ಕಾರ್ಯಾಚರಣೆ ಮಾಡ್ತಿರ್ಬೇಕು, ಅದನ್ನ ನಾವು ಏಕಪಕ್ಷ ಪದ್ಧತಿ ಅಂತೇಳಿ ಕರಿತೀವಿ. ಒಂದೇ ರಾಜಕೀಯ ಪಕ್ಷ ಇರುತ್ತೆ, ಆ ಒಂದೇ ರಾಜಕೀಯ ಪಕ್ಷ ಚುನಾವಣೆಗೆ ನಿಲ್ಲುತ್ತೆ, ಅಲ್ಲಿನ ಮತದಾರರು ಅದು ಒಂದೇ ರಾಜಕೀಯ ಪಕ್ಷಕ್ಕೆ ಮತವನ್ನ ಕೊಡಬೇಕು, ಅದೊಂದೇ ರಾಜಕೀಯ ಪಕ್ಷ ಸರ್ಕಾರವನ್ನ ರಚಿಸುತ್ತೆ. ಇದು ಒಂಥರ ಆಧುನಿಕ ನಿರಂಕುಶತ್ವಕ್ಕೆ ಉದಾಹರಣೆಯಾಗಿ ಕೊಡ್ತಾರೆ. ಆದ್ರೂ ನಮ್ಮ ಪಕ್ಕಕ್ಕಿರುವಂತಹ ಚೀನಾ ದೇಶ ಏಕಪಕ್ಷ ಪದ್ಧತಿ ಹೊಂದಿರುವಂತಹ ಅಮೂಲ್ಯವಾದಂತಹ ದೇಶ ಆಗಿರುವಂತದ್ದು. ಇನ್ನು ದ್ವಿಪಕ್ಷ ಪದ್ಧತಿ ಅಂತ ಕರಿತೀವಿ, ಬೈ ಪಾರ್ಟಿ ಸಿಸ್ಟಮ್ ಅಂತೇಳಿ ನಾವು ಇಂಗ್ಲಿಷ್ ಅಲ್ಲಿ ನೋಡ್ತಾ ಇದೀವಿ. ಇಡೀ ದೇಶಾದ್ಯಂತ 2 ಪಕ್ಷಗಳು ಮಾತ್ರ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದರೆ ಅದನ್ನ ದ್ವಿಪಕ್ಷ ಪದ್ಧತಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಅಥವಾ ಅಮೆರಿಕ ಅಂತ ಬರೆದ್ರು ಸಾಕಾಗುತ್ತೆ. ಇಡೀ ದೇಶಾದ್ಯಂತ ಕೇವಲ 2 ರಾಜಕೀಯ ಪಕ್ಷಗಳು ಮಾತ್ರ ಇರಬೇಕು. ಒಂದು ರಾಜಕೀಯ ಪಕ್ಷ ಆಡಳಿತ ನಡೆಸಿದ್ರೆ ಇನ್ನೊಂದು ರಾಜಕೀಯ ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತದೆ. ಇಲ್ಲಿ ಬೇರೆ ರಾಜಕೀಯ ಪಕ್ಷಗಳಿಗೆ ಅವಕಾಶ ಇರೋದಿಲ್ಲ. ಅಮೆರಿಕದಲ್ಲಿ ಬಹಳಷ್ಟು ಸಣ್ಣ ಪುಟ್ಟ ರಾಜಕೀಯ ಪಕ್ಷಗಳಿದಾವೆ. ಆದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ನಾವು ನೋಡಿದಾಗ ನಮಗೆ ಕಾಣೋದು ಕೇವಲ 2 ರಾಜಕೀಯ ಪಕ್ಷ, ಒಂದು ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್. ರಿಪಬ್ಲಿಕನ್ ಪಕ್ಷ ಮತ್ತು ಡೆಮೊಕ್ರೆಟಿಕ್ ಪಕ್ಷ ಅನ್ನುವಂತ 2 ರಾಜಕೀಯ ಪಕ್ಷಗಳು ಮಾತ್ರ ನಮಗೆ ಇಲ್ಲಿ ಕಂಡು ಬರುವಂತದ್ದು ಅಮೆರಿಕದಲ್ಲಿ. ದ್ವಿಪಕ್ಷ ಪದ್ಧತಿಗೆ ಅತ್ಯುತ್ತಮವಾದಂತಹ ಉದಾಹರಣೆ ಅಮೆರಿಕ. ಮತ್ತೊಂದು ಪಕ್ಷ ಪದ್ಧತಿಗೆ ನಾವು ಬಂದಾಗ ಅಲ್ಲಿ ಬಹುಪಕ್ಷ ಪದ್ಧತಿ ಅಂತೇಳಿ ಕರಿತೀವಿ, ಮಲ್ಟಿ ಪಾರ್ಟಿ ಸಿಸ್ಟಮ್ ಅಂತೇಳಿ ಕರಿತೀವಿ. ಇಡೀ ದೇಶಾದ್ಯಂತ 2ಕ್ಕಿಂತ ಹೆಚ್ಚು ರಾಜಕೀಯ ಪಕ್ಷಗಳು ಅಸ್ತಿತ್ವದಲ್ಲಿದ್ದರೆ ಅದನ್ನ ಬಹುಪಕ್ಷ ಪದ್ಧತಿ ಅಂತೇಳಿ ಕರಿತೀವಿ. ಇದಕ್ಕೆ ಬಹಳ ಉತ್ತಮವಾದಂತಹ ಉದಾಹರಣೆ ಭಾರತ. ಭಾರತದಲ್ಲಿ ಹಲವಾರು ಜಾತಿ, ಧರ್ಮ, ಪಂಥ ವೈವಿಧ್ಯತೆ ಇರೋದ್ರಿಂದ ಆ ಎಲ್ಲಾ ವೈವಿಧ್ಯತೆಗಳಿಗೆ ತಕ್ಕಂತೆ ಒಂದೊಂದು ಭಾಷೆಗೆ, ಒಂದೊಂದು ಧರ್ಮಕ್ಕೆ, ಒಂದೊಂದು ಪದ್ಧತಿಗಳಿಗೆ ತಕ್ಕಂತೆ ಒಂದೊಂದು ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬರ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಭಾರತದಲ್ಲಿ ಸುಮಾರು ರಾಜಕೀಯ ಪಕ್ಷಗಳು ಇವತ್ತು ಕಾರ್ಯಾಚರಣೆಯನ್ನ ಮಾಡ್ತಿದ್ದಾವೆ. ಅದಾಗಿನೂ ಭಾರತ ಬಹುಪಕ್ಷ ಪದ್ಧತಿಗೆ ಉತ್ತಮವಾದಂತಹ ಉದಾಹರಣೆಯಾಗಿರುವಂಥದ್ದು. ಈ ನಾವು ಭಾರತದಲ್ಲಿನೇ ಬದುಕ್ತಿರೋದ್ರಿಂದ ಭಾರತೀಯ ಪಕ್ಷ ಪದ್ಧತಿಗಳ ಸ್ವರೂಪವನ್ನು ನಾವು ದೈನಂದಿನವಾಗಿ ನೋಡ್ತಿರೋದ್ರಿಂದನೇ ಪರೀಕ್ಷೆಗಳಲ್ಲಿ ನೇರವಾಗಿ ಪ್ರಶ್ನೆ ಬರುವಂತಹ ಸಾಧ್ಯತೆಗಳು ಅತಿ ಹೆಚ್ಚು ಇರೋದು ಬಹುಪಕ್ಷ ಪದ್ಧತಿ ಎಂದರೆ ಏನು, ಉದಾಹರಣೆ ಕೊಡಿ. ಯಾಕಂದ್ರೆ ನಾವು ಇದೇ ದೇಶದಲ್ಲಿ ಬದುಕಿರೋದ್ರಿಂದ ಈ ಪ್ರಶ್ನೆ ನಮಗೆ ಬರುವಂತಹ ಸಾಧ್ಯತೆಗಳು ಬಹಳ ಇರ್ತವೆ. ಯಾವ ದೇಶದಲ್ಲಿ 2ಕ್ಕಿಂತ ಹೆಚ್ಚು ರಾಜಕೀಯ ಪಕ್ಷಗಳು ಅಸ್ತಿತ್ವದಲ್ಲಿರ್ತಾವೋ, ರಾಜಕೀಯ ಕಾರ್ಯಾಚರಣೆಯನ್ನ ಮಾಡ್ತಿರ್ತಾವೋ ಅಂತ ಪಕ್ಷ ಪದ್ಧತಿಯನ್ನ ಬಹುಪಕ್ಷ ಪದ್ಧತಿ ಅಂತೇಳಿ ಕರಿತಾ ಇದೀವಿ. ಉದಾಹರಣೆಗೆ ಭಾರತ.
ಏಕಪಕ್ಷ ಪದ್ಧತಿ, ದ್ವಿಪಕ್ಷ ಪದ್ಧತಿ ಮತ್ತು ಬಹುಪಕ್ಷ ಪದ್ಧತಿ, ಮೂರು ಪದ್ಧತಿಗಳನ್ನ ನಾವು ನೋಡಿದಾಗ ಭಾರತದಲ್ಲಿ ಪಕ್ಷ ಪದ್ಧತಿ, ಭಾರತದ ರಾಜಕೀಯ ಪಕ್ಷಗಳು ಯಾವಾಗ ಹುಟ್ಕೊಂಡ್ವು, ಅವು ಅದರ ಹುಟ್ಟಿಗೆ ಕಾರಣಗಳು ಏನು, ಅದರನ್ನ ಸ್ಥಾಪನೆ ಮಾಡಿದಂಥವ್ರು ಯಾರು, ಈ ಎಲ್ಲದನ್ನು ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಭಾರತ ಬೃಹತ್ ಪ್ರಜಾಸತ್ತಾತ್ಮಕ ರಾಷ್ಟ್ರ ಆಗಿರೋದ್ರ ಜೊತೆಗೆ ಇಲ್ಲಿ ಬಹುಪಕ್ಷ ಪದ್ಧತಿಯನ್ನ ಹೊಂದಿರುವಂತಹ ದೇಶ ಆಗಿದೆ. ಚುನಾವಣೆಗಳು ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ಬಹಳ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನ ಮಾಡ್ತವೆ, ಬಹಳ ದೊಡ್ಡ ಮಟ್ಟದ ವ್ಯವಸ್ಥೆಯನ್ನ ಹೊಂದಿಸಿಕೊಡ್ತವೆ. ಅದೇ ರೀತಿ ಪ್ರಜಾಸತ್ತಾತ್ಮಕ ಸರ್ಕಾರವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುವಲ್ಲಿ ರಾಜಕೀಯ ಪಕ್ಷಗಳು ಬಹಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತವೆ. ಒಂದು ದೇಶ ಪ್ರಜಾಸತ್ತಾತ್ಮಕ ದೇಶ, ಅದು ಪ್ರತಿನಿಧಿಕ ಸರ್ಕಾರ ಆಗಿರ್ತದೆ. ಯಾಕಂದ್ರೆ ಪ್ರಜೆಗಳು ಆ ದೇಶದ ಪ್ರಭುಗಳಾಗಿರ್ತಾರೆ. ಇಲ್ಲಿ ಪ್ರಭು, ಒಂದು ದೇಶದ ಪ್ರಭು ಪ್ರಜೆಗಳಿಂದ ಆಯ್ಕೆಯಾಗಿ ಬರ್ಬೇಕಾಗಿರ್ತದೆ. ಪ್ರಜೆಗಳಿಂದ ಪ್ರಭು ಆಯ್ಕೆ ಆಗಬೇಕು ಅಥವಾ ಆಡಳಿತಗಾರ ಆಯ್ಕೆ ಆಗಬೇಕು ಅಂದ್ರೆ ಅಲ್ಲಿ ಚುನಾವಣೆಗಳು ಕಡ್ಡಾಯವಾಗಿರ್ತವೆ. ಈ ಚುನಾವಣೆಗಳಲ್ಲಿ ಸ್ಪರ್ಧಿಸುವಾಗ ರಾಜಕೀಯ ಪಕ್ಷಗಳು ಬೇಕೇ ಬೇಕು. ಚುನಾವಣೆಗಳ ಜೀವನಾಡಿ ಅಂತೇಳಿ ರಾಜಕೀಯ ಪಕ್ಷಗಳಿಗೆ ಕರೀತಾ ಇರ್ತಾರೆ. ರಾಜಕೀಯ ಪಕ್ಷಗಳು ಚುನಾವಣೆಗಳಲ್ಲಿ ಬಹಳ ದೊಡ್ಡ ಮಟ್ಟದ ಕೆಲಸವನ್ನ ಮಾಡ್ತವೆ. ಇನ್ನು ಚುನಾವಣೆಯಲ್ಲಿ ಬಹುಮತ ಪಡೆದಂತ ರಾಜಕೀಯ ಪಕ್ಷ ಸರ್ಕಾರವನ್ನ ರಚಿಸುತ್ತೆ. ಅಲ್ಪ ಮತ ಪಡೆದಂತ ಎಲ್ಲಾ ರಾಜಕೀಯ ಪಕ್ಷಗಳು ಅವು ಸಕಾರಾತ್ಮಕವಾದ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸ್ತವೆ. ಆಡಳಿತ ಪಕ್ಷ ಆಡಳಿತ ನಡೆಸಿದ್ರೆ ಆಡಳಿತ ನಡೆಸುವಾಗ ಆದಂತ ಲೋಪದೋಷಗಳನ್ನ ಹಿಡಿದು ಅದನ್ನ ಸರಿಪಡಿಸುವಂತ ಕಾರ್ಯ ಸಕಾರಾತ್ಮಕ ವಿರೋಧ ಪಕ್ಷಗಳಿಗಿರ್ತವೆ. ಇಲ್ಲಿ ಪ್ರಜಾಸತ್ತಾತ್ಮಕ ಸರ್ಕಾರಗಳಲ್ಲಿ ಏನಾಗ್ತವೆ ಅಂತಂದ್ರೆ ಅಲ್ಪಸಂಖ್ಯಾತ ರಾಜಕೀಯ ಪಕ್ಷಗಳಿದ್ದಾವೆ. ಅಲ್ಪಸಂಖ್ಯಾತ ಅಂತಂದ್ರೆ ರಾಜಕೀಯವಾಗಿ ನಾವು ನೋಡ್ಬೇಕು, ಇಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರು ಬರೋದಿಲ್ಲ. ಬಹುಸಂಖ್ಯಾತ ಪಕ್ಷ ಸರ್ಕಾರ ರಚಿಸಿದ್ರೆ ಅಲ್ಪಸಂಖ್ಯಾತ ಪಕ್ಷ ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಕೆಲಸ ಮಾಡುತ್ತೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷವನ್ನ ಪ್ರಜಾಪ್ರಭುತ್ವದ ಕಾವಲು ನಾಯಿ ಅಂತೇಳಿ ಕರೆಯುವಂತ ಪದ್ಧತಿನೂ ನಮ್ಮಲ್ಲಿ ಜಾರಿಯಲ್ಲಿದೆ. ಇನ್ನು ಪ್ರಜಾಸತ್ತಾತ್ಮಕ ಸರ್ಕಾರದ ಅಳಿವು ಉಳಿವು ಇದು ಕೇವಲ ರಾಜಕೀಯ ಪಕ್ಷದ ಮೇಲೆ ಮಾತ್ರ ನಿರ್ಧಾರವಾಗಿರುತ್ತದೆ. ಯಾಕಂದ್ರೆ ಇಡೀ ದೇಶದ ಪ್ರಭುತ್ವವನ್ನ, ಆಡಳಿತವನ್ನ ನಡೆಸುವಂತ ಜವಾಬ್ದಾರಿ ರಾಜಕೀಯ ಪಕ್ಷದ ಮೇಲಿದೆ. ರಾಜಪ್ರಭುತ್ವದಲ್ಲಿ ಇಡೀ ದೇಶದ ಆಡಳಿತವನ್ನ ರಾಜನ ಕೈಯಲ್ಲಿದ್ರೆ, ಇವತ್ತು ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ಇಡೀ ದೇಶದ ಪ್ರಭುತ್ವ, ಇಡೀ ದೇಶದ ಆಡಳಿತ ರಾಜಕೀಯ ಪಕ್ಷದ ಕೈಯಲ್ಲಿರುತ್ತೆ. ಒಂದು ರಾಜಕೀಯ ಪಕ್ಷ ಆಡಳಿತ ನಡೆಸ್ತಾ ಇದ್ರೆ ಅಲ್ಪ ಮತ ಪಡೆದಂತ ಎಲ್ಲಾ ಪಕ್ಷಗಳು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಿರ್ತವೆ. ಇಲ್ಲಿ ಆಡಳಿತ ನಡೆಸ್ತಿರುವಂತ ರಾಜಕೀಯ ಪಕ್ಷ ಏನು ತಪ್ಪು ಮಾಡ್ತಾ ಇದೆನೋ ಅದನ್ನ ಕಾವಲು ನಾಯಿಯಾಗಿ ವಿರೋಧ ಪಕ್ಷ ಕಾಯ್ತಿರ್ತವೆ. ಅದಕ್ಕೋಸ್ಕರ ವಿರೋಧ ಪಕ್ಷವನ್ನ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಕಾವಲು ನಾಯಿ ಅಂತೇಳಿ ನಾವು ಕರಿತಾ ಇದೀವಿ.
ಅದಕ್ಕೋಸ್ಕರನೇ ಇಲ್ಲಿ ಪಕ್ಷರಹಿತ ಪ್ರಜಾಪ್ರಭುತ್ವ ಕಾಲ್ಪನಿಕವಾಗಿರುತ್ತದೆ. ಪಕ್ಷಗಳು ಇಲ್ಲದೇನೆ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅಂಥದ್ರಲ್ಲಿ ಭಾರತೀಯ ಪಕ್ಷ ಪದ್ಧತಿಯಲ್ಲಿ ಎಷ್ಟು ಮುಖ್ಯವಾದಂತ ಪಕ್ಷಗಳಿದಾವೆ, ಅವು ಯಾವಾಗ ಸ್ಥಾಪನೆ ಆದವು, ಅದರ ಸ್ಥಾಪಕರು ಯಾರು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಇದನ್ನ INC ಅಂತ ಕರೀತಾರೆ. ಎಷ್ಟೋ ಸರಿ ಪರೀಕ್ಷೆಗಳಲ್ಲಿ ನೇರವಾಗಿ ಪ್ರಶ್ನೆ ಬರುತ್ತೆ, INC ಅಂದರೇನು ಅಂತ ನಿಮಗೆ ಕೇಳ್ತಾನೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇದು ಸ್ಥಾಪನೆಯಾದ ವರ್ಷ ಎಷ್ಟೋ ಪರೀಕ್ಷೆಗಳಲ್ಲಿ ಬಂದ್ಬಿಟ್ಟಿರುವಂತದ್ದು 1885ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆಯಾಗಿರುವಂತದ್ದು. ಇದರ ಸ್ಥಾಪಕ ಒಬ್ಬ ಬ್ರಿಟಿಷ್ ಅಧಿಕಾರಿ A.O. Hume ಅನ್ನುವಂಥವನು ಇದನ್ನ ಸ್ಥಾಪನೆ ಮಾಡಿರ್ತಾನೆ. ಇದನ್ನ ಬಹಳ ಚೆನ್ನಾಗಿ ನೆನಪಿಟ್ಕೊಳ್ರಿ, ಪದೇ ಪದೇ ಬರುವಂತ ಪ್ರಶ್ನೆಗಳು. ಎಷ್ಟೋ CET exams ಗಳಲ್ಲಿ ಬರುವಂತ ಇನ್ನೊಂದು ಪ್ರಶ್ನೆ, ಮುಸ್ಲಿಂ ಲೀಗ್ ಯಾವಾಗ ಸ್ಥಾಪನೆ ಆಯಿತು? 1906ರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ಆಗುತ್ತೆ. ಇದರ ಸ್ಥಾಪಕ ಸರ್ ಸೈಯದ್ ಅಹಮದ್ ಖಾನ್ ಅನ್ನುವಂಥವ್ರು. ಇನ್ನು ಕಮ್ಯುನಿಸ್ಟ್ ಪಕ್ಷಕ್ಕೆ ನಾವು ಬರ್ತೀವಿ. ಇದು 1930ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಸ್ಥಾಪಕರು ಮೂರು ಜನ, MN Roy, S.A. Dange, C.C. Dutt ಅನ್ನುವಂಥವ್ರು. ಇದರಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದಂಥವ್ರು MN Roy. ಅವರ ಚಿತ್ರವನ್ನು ಸಹ ನೀವು ನೋಡ್ತಾ ಇದ್ದೀರಿ. ಇನ್ನು ಮುಂದುವರೆದಂತೆ ಫಾರ್ವರ್ಡ್ ಬ್ಲಾಕ್, ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಇದ್ದಂತ ರಾಜಕೀಯ ಪಕ್ಷ, ಸುಭಾಷ್ ಚಂದ್ರ ಬೋಸ್ ರವರು ಈ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಈ ಪಕ್ಷದ ಗುರುತು ಹುಲಿ. ಅದು ಸ್ಥಾಪನೆ ಆಗಿರುವಂತದ್ದು 1936ರಲ್ಲಿ. ಜನಸಂಘ ಅನ್ನುವಂಥ ಪಕ್ಷವನ್ನು ನೋಡ್ತೀವಿ. ಇದರ ಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅನ್ನುವಂಥವ್ರು. ಇದು ಸ್ಥಾಪನೆ ಆಗಿರೋದು 1951ರಲ್ಲಿ. ಇನ್ನು ಜನತಾ ಪಕ್ಷವನ್ನು ನಾವು ನೋಡ್ತೀವಿ. ಇದನ್ನ ಸ್ಥಾಪನೆ ಮಾಡಿದಂಥವ್ರು ಜಯಪ್ರಕಾಶ್ ನಾರಾಯಣ್. ಇವರ ಬಗ್ಗೆ ಪದೇ ಪದೇ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆಗಳಿರ್ತವೆ. ಸಂಪೂರ್ಣ ಕ್ರಾಂತಿ ಮಾಡಿದವರು ಯಾರು ಅಂತೇಳಿ. ಆ ಸಂಪೂರ್ಣ ಕ್ರಾಂತಿಯ ಪ್ರತಿಫಲವಾಗಿನೇ ಈ ಜನತಾ ಪಕ್ಷ ಹುಟ್ಟುತ್ತೆ. ಇದು ಸ್ಥಾಪನೆಯಾದಂತಹ ವರ್ಷ 1977ರಲ್ಲಿ. ಇನ್ನೊಂದು ಮುಖ್ಯವಾದಂತಹ ಪಕ್ಷ ಭಾರತೀಯ ಜನತಾ ಪಾರ್ಟಿ, BJP ಅಂತ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು 1980ರಲ್ಲಿ. ಇದರ ಸ್ಥಾಪಕರು ಮೂರು ಜನ ಬರ್ತಾರೆ, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ನಾನಾಜಿ ದೇಶ್ಮುಖ್ ಅನ್ನುವಂತ ಮೂರು ಜನರು ಈ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಬಹುಜನ ಸಮಾಜ ಪಕ್ಷ ಅಂತ ಹೇಳಿ ನಾವು ಕರಿತೀವಿ. ಇದು 1984ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಸ್ಥಾಪಕ ಕನ್ಶಿ ರಾಮ್ ಅನ್ನುವಂಥವ್ರು. ಇನ್ನು ಕೊನೆಯದಾದಂಥ ರಾಜಕೀಯ ಪಕ್ಷ ಜನತಾದಳ 1988ರಲ್ಲಿ ಸ್ಥಾಪನೆ ಆಗುತ್ತೆ. ಇದನ್ನು ಸ್ಥಾಪನೆ ಮಾಡಿದಂಥವ್ರು ಮೂರು ಜನ, VP Singh, Ramakrishna Hegde, Ajit Singh ಅನ್ನುವಂಥವ್ರು.
ಭಾರತದಲ್ಲಿ ಬಹಳಷ್ಟು ರಾಜಕೀಯ ಪಕ್ಷಗಳು ಇದ್ರೂನು ನಾವು ನಮ್ಮ ಪಠ್ಯ ಪುಸ್ತಕದಲ್ಲಿ ಯಾವ ರಾಜಕೀಯ ಪಕ್ಷದ ಬಗ್ಗೆ ವಿವರಣೆಗಳನ್ನ ಕೇಳಿದರೋ ಅಷ್ಟನ್ನ ಮಾತ್ರ ನಾವಿಲ್ಲಿ ಪಾಠ ಮಾಡಬೇಕಾಗ್ತದೆ. ಮುಂದಿನ ತರಗತಿಯಲ್ಲಿ ಒಂದು ಹೊಸ ವಿಷಯವನ್ನ ತಗೊಂಡು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ.